ನಮಸ್ತೆ ಬೆಳಗಾವಿ. ಅಸ್ತು ಕೂತಿದ್ದೀರಿ ಅಂತ ಗೊತ್ತು ನನಗೆ. ಹೊಡೀರಿ ಜೋರಾಗಿ ಒಂದು ಚಪ್ಪಾಳೆ. ನಾನು ಬೆಳಗಾವಿಗೆ ನಿನ್ನೆ ಈ ಕಾರ್ಯಕ್ರಮಕ್ಕೆ ಹೊರಟಾಗ ನಿಮಗೆಲ್ಲರಿಗೂ ಒಂದು ಸಂದೇಶವನ್ನು ಕಳಿಸಿದ್ದೆ. ಎಲ್ಲಿಗೆ ಹೋಗುವಾಗಲೂ ಸಹ ನನಗೆ ಅಷ್ಟೊಂದು ಸಂಭ್ರಮ ಸಡಗರ ಅನ್ಸೋದಿಲ್ಲ. ಆದರೆ ಬೆಳಗಾವಿಗೆ ಹೊರಟೆ ಅಂದರೆ ರಕ್ತ ನಾಡಿಗಳೆಲ್ಲವೂ ಸಹ ಸಂಭ್ರಮಿಸ್ತವೆ, ಸಡಗರಿಸ್ತವೆ, ಕಿಚ್ಚನ್ನ ಹಚ್ಚುತ್ತವೆ. ಅದು ಬೆಳಗಾವಿಯ ತಾಕತ್ತು, ಅದು ಬೆಳಗಾವಿಯ ಕರವೇಯ ತಾಕತ್ತು, ಅದು ಕನ್ನಡದ ತಾಕತ್ತು, ಅದು ಚೆನ್ನಮ್ಮನ ತಾಕತ್ತು, ಅದು ರಾಯಣ್ಣನ ತಾಕತ್ತು. ಬೆಳಗಾವಲ್ಲ, ಬೆಳಗಾವಲ್ಲ, ಬೆಳಗಾವಿ, ಬೆಳಗಾವಿ ನಮ್ಮದು ಅಂದ್ರು ಬೆಳಗಾವಿ ನಮ್ಮದು, ನಮ್ಮದು, ನಮ್ಮದು. ನೋಡ್ರಿ, ಈಗ ಎಲ್ಲ ಬ್ಯಾಟ್ರಿಗಳು ಚಾರ್ಜ್ ಆಯಿತು. ಇದು ಬೇಕು, ಇದು ಬೇಕು. ಇಲ್ಲಿ ಇವತ್ತಿನ ಕನ್ನಡ ದೀಕ್ಷಾ ಪ್ರತಿಜ್ಞಾ ಕಾರ್ಯಕ್ರಮದಲ್ಲಿ ಬಹುಶಃ ಕರ್ನಾಟಕದಲ್ಲಿ ಸಾವಿರಾರು ಮಠಗಳಿದ್ದಾವೆ, ಸಾವಿರಾರು ಧರ್ಮಕ್ಷೇತ್ರಗಳಿದ್ದಾವೆ. ಆ ಎಲ್ಲ ಧರ್ಮಕ್ಷೇತ್ರಗಳನ್ನು, ಮಠಗಳನ್ನು ನಾನು ನೋಡಿದ್ದೀನಿ. ಆದರೆ ನಿಮ್ಮ ಬೆಳಗಾವಿಯ ಅವತ್ತು ಅವತ್ತಿನಿಂದ ಇವತ್ತಿನವರೆಗೂ ಯಾವತ್ತು ನಾನು ಬೆಳಗಾವಿಗೆ ಬಂದಲ್ಲ, ಅವತ್ತಿನಿಂದ ಇವತ್ತುವರೆಗೂ ಇಬ್ರು ಕನ್ನಡದ ಜಗದ್ಗುರುಗಳು ನಿರಂತರವಾಗಿ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಆರೈಸ್ತಾ ಇದ್ದಾರೆ. ಅವರ ಶ್ರೀರಕ್ಷೆ ನಮ್ಮ ಮೇಲಿದೆ ಅಂತ ಹೇಳೋದಾದ್ರೆ ಇಲ್ಲಿ ಕೂತಿರುವಂಥ ಕನ್ನಡದ ಜಗದ್ಗುರುಗಳು, ಕನ್ನಡದ ಜಗದ್ಗುರುಗಳು.
ಅಂದಿನಿಂದ ಇವತ್ತವರೆಗೂ ಅವ್ರು ಹೇಳ್ತಾರೆ, ಮಠ ಬೇಕಾದ್ರೆ ಬಿಟ್ಬಿಡ್ತೀವಿ, ಮಠ ಬೇಕಾದ್ರೆ ಬಿಟ್ಬಿಡ್ತೀವಿ, ಈ ಘಟ ಬೇಕಾದ್ರೂ ಬಿಟ್ಬಿಡ್ತೀವಿ, ಆದ್ರೆ ಕನ್ನಡ ಬಿಡಲ್ಲ, ಕನ್ನಡ ಬಿಡಲ್ಲ. ಅಂತ ಜಗದ್ಗುರುಗಳು ಇಷ್ಟೊತ್ತಾದ್ರೂ ಸಹ ನಮ್ಮ ಜೊತೆಯಲ್ಲಿ ಕುಂತು ನಿಮಗೆಲ್ಲರಿಗೂ ಕನ್ನಡದ ದೀಕ್ಷೆಯನ್ನು ಕೊಡುವ ಮುಖಾಂತರ ನಿಮ್ಮಲ್ಲಿ ಕನ್ನಡದ ಸ್ವಾಭಿಮಾನದ ಕಿಚ್ಚನ್ನ ತುಂಬುವ ಕೆಲಸಕ್ಕೆ ಅವರು ಆರೈಸಿ ಆಶೀರ್ವದಿಸಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧಿಯನ್ನು ವಹಿಸಿರುವಂತ ಪೂಜ್ಯರಿಗೆ, ಅವರ ಪಾದ ಕಮಲಗಳಿಗೆ ನನ್ನ ಕೋಟಿ ಕೋಟಿ ನಮನಗಳು. ಬಂಧುಗಳೇ, ನನಗೆ ಬೆಳಗಾವಿ ಕಡೆ ಹೊರಟೆ ಅಂದ ತಕ್ಷಣ ಸಾವಿರಾರು ಜನ ನನಗೆ ಫೋನ್ ಮಾಡ್ತಾರೆ. ಕೆಲವರು ಫೋನ್ ಮಾಡ್ತಾರೆ, ಅಣ್ಣ ನೀವು ಬೆಳಗಾವಿ ಕಡೆ ಹೊರಟಿದ್ದೀರಿ, ನಾವು ನಿಮ್ಮ ಜೊತೆಲಿ ಬರ್ತೀವಿ ಕಣೋ, ನಮ್ಮನ್ನು ಕರ್ಕೊಂಡು ಹೋಗು ಅಂತ ಫೋನ್ ಮಾಡ್ತಾರೆ. ಕೆಲವರು ಫೋನ್ ಮಾಡ್ತಾರೆ, ಗೌಡ್ರೆ ಬೆಳಗಾವಿ ಕಡೆ ಹೊರಟಿದ್ದೀರಿ, ಬೆಳಗಾವಿಗೆ ಬಂದ ಮೇಲೆ ನಮ್ಮಂತ ಒಂದಷ್ಟು ಅಧಿಕಾರಿಗಳನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಸುರಕ್ಷಿತವಾಗಿ ಬೆಳಗಾವಿ ಬಂದು ಹೋಗುವ ಹಾಗೆ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಕೆಲವು ರಾಜಕಾರಣಿಗಳು ಫೋನ್ ಮಾಡ್ತಾರೆ, ಕೆಲವು ರಾಜಕಾರಣಿಗಳು ಫೋನ್ ಮಾಡ್ತಾರೆ, ಗೌಡ್ರೆ ನೀವು ಬೆಂಗಳೂರಲ್ಲಿ ಕನ್ನಡ ಉಳಿಸ್ಕೊಳ್ಳಿ, ಬೆಳಗಾವಿಗೆ ಯಾಕೆ ಬರ್ತೀರಿ ಅಂತ ಫೋನ್ ಮಾಡ್ತಾರೆ. ಈ ತರ ಮೂರು ತರದ ಫೋನ್ ಬರುತ್ತೆ. ಆದ್ರೆ ನಮ್ಮ ಸ್ವಾಮೀಜಿಗಳು ಹೇಳ್ತಾ ಇದ್ರು, ಯಾವುದೇ ಒಂದು ವಿಚಾರವನ್ನ, ಒಂದು ಸನ್ನಿವೇಶವನ್ನ, ಒಂದು ಸಂದರ್ಭವನ್ನ ನಾನು ನಿಮ್ಮ ನೆನಪಿಗೆ ತರ್ತೀನಿ. ಸನ್ಮಾನ್ಯ ನಾಡು ಕಂಡಂತ ನಾಡೋಜ ಪಾಟೀಲ್ ಪುಟ್ಟಪ್ಪನವರು ಒಂದು ದಿವಸ ನನಗೆ ಕರೆ ಮಾಡ್ತಾರೆ, ಕಳಸಾ ಬಂಡೂರಿ ಮಹದಾಯಿಯ ಹೋರಾಟ ನಡೀತಾ ಇರುತ್ತೆ. ನಮ್ಮ ಕಡೆ ಈ ರಾಜಕೀಯದ ಗುದ್ದಾಟ, ಬಿಜೆಪಿಯವ್ರು ಕರೆದ್ರೆ ಕಾಂಗ್ರೆಸ್ನವ್ರಿಗೆ ಆಗಲ್ಲ, ಕಾಂಗ್ರೆಸ್ನವ್ರಿಗೆ ನಾಯಕತ್ವ ಕೊಟ್ರೆ ಬಿಜೆಪಿಯವ್ರಿಗೆ ಆಗಲ್ಲ, ಕಾಂಗ್ರೆಸ್ ಬಿಜೆಪಿಯವರು ನಾಯಕತ್ವ ತಗೊಂಡ್ರೆ ಜೆ ಡಿ ಎಸ್ನವ್ರಿಗೆ ಆಗಲ್ಲ. ಗೌಡ್ರೆ, ಅದರ ನಾಯಕತ್ವವನ್ನು ನೀವು ತಗೊಳ್ಳಿ ಅಂತ ಹೇಳಿ ಪಾಟೀಲ್ ಪುಟ್ಟಪ್ಪನವರು ಫೋನ್ ಮಾಡಿದ್ರು. ಅವತ್ತು ಹುಬ್ಬಳ್ಳಿ ಹುಬ್ಬಳ್ಳಿಯ ಗಾಜಿನ ಮನೆಯಲ್ಲಿ ಇದೇ ರೀತಿಯಲ್ಲಿ ಭಾರಿ ಬೃಹತ್ ಸಭೆ, ಭಾರಿ ಬೃಹತ್ ಸಭೆ. ಪಾಟೀಲ್ ಪುಟ್ಟಪ್ಪನವರು ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ನಿಂತ್ಕೋತಾರೆ. ಮಾತಾಡ್ಲಿಕ್ಕೆ ನಿಂತಾಗ ಅವತ್ತು ಪಾಟೀಲ್ ಪುಟ್ಟಪ್ಪನವರು ಮಾತಾಡಿದ ಮಾತೇನು ಅಂದ್ರೆ, ಮಹಾಭಾರತದ ಒಂದು ಸಂದರ್ಭವನ್ನ ನೆನಪಲ್ಲಿ ಮಾಡಿಕೊಂಡು ಮಾತಾಡ್ತಾರೆ. ದ್ರೌಪದಿ ವಸ್ತ್ರಾಭರಣ ಹಾಕ್ತಾ ಇರುತ್ತೆ ತುಂಬಿದ ಸಭೆಯಲ್ಲಿ. ದ್ರೌಪದಿ ಕೃಷ್ಣ ಕೃಷ್ಣ ನನ್ನ ಕಾಪಾಡು ಕಾಪಾಡು ಅಂತ ಹೇಳಿ ಬೇಡ್ತಾ ಇರ್ತಾಳೆ. ಆದ್ರೂ ದ್ರೌಪದಿಯ ವಸ್ತ್ರಭರಣ ನಡೀತಾ ಇರುತ್ತೆ. ಆ ಕೃಷ್ಣ ದ್ರೌಪದಿಯನ್ನ, ದ್ರೌಪದಿ ಕೃಷ್ಣ ಕಾಪಾಡು ಕಾಪಾಡು ಅಂದಾಗ ಆ ಕೃಷ್ಣ ಬರೋದು ಆ ಸಂದರ್ಭಕ್ಕೆ ತಡವಾಗತ್ತೆ. ಆದ್ರೆ ಆದ್ರೆ ಕನ್ನಡ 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 ಅಂದ್ರೆ ಆ ಕೃಷ್ಣನಿಗಿಂತ ಬೇಗ ನಮ್ಮ ನಾರಾಯಣಗೌಡ ಬೇಗ ಬರ್ತಾನೆ ಅನ್ನೋ ಮಾತನ್ನ ಅಂದು ಹುಬ್ಬಳ್ಳಿಯ ಗಾಜಿನ ಮನೆಯಲ್ಲಿ ಪಾಟೀಲ್ ಪುಟ್ಟಪ್ಪನವರು ಮಾತಾಡಿದ್ರು. ಕನ್ನಡ ಅಂದ ತಕ್ಷಣ ಏನೋ ಒಂದು ರೀತಿಯ ಪುಳುಕ, ಏನೋ ಒಂದು ರೀತಿಯ ಕಿಚ್ಚು, ಸ್ವಾಭಿಮಾನ. ಅಂದಿನಿಂದ ಇವೊಂದು ಇವತ್ತಿನ ಹೊರಗೂ ಅಂದು ಬೆಳಗಾವಿಯನ್ನ ನಾನು ನೋಡಿದ್ದೆ, ಇಂದು ಬೆಳಗಾವಿಯನ್ನ ನೀವು ನೋಡ್ತಾ ಇದ್ದೀರಿ. ಅಂದು ಒಂದು ಬಾವುಟ, ಕನ್ನಡ ಬಾವುಟ ಹಾರಿಸ್ಬೇಕಾದ್ರೆ ಬೆಳಗಾವಿಲಿ ಭಾರಿ ಕಷ್ಟ ಇತ್ತು. ಇವತ್ತು ಲಕ್ಷಾಂತರ ಕನ್ನಡ ಬಾವುಟ ಹಾರಾಡ್ತವೆ ಅಂದ್ರೆ ಅದು ನಿಮ್ಮಂತ ಕನ್ನಡದ ಕೆಚ್ಚೆದೆಯ ಹುಲಿಗಳಿಂದ, ಈ ಹುಲಿಗಳಿಂದ ಇವತ್ತೆಲ್ಲಿ ಬೇಕಾದ್ರೂ ನಿರಾಳವಾಗಿ ಕನ್ನಡ ಬಾವುಟ ಹಾರಾಡುತ್ತೆ. ಇದು ರಕ್ಷಣಾ ವೇದಿಕೆಯ ತಾಕತ್ತು. ಇವತ್ತು ಕರ್ನಾಟಕದ ಅನೇಕ ಸಮಸ್ಯೆಗಳು ಎದುರಾದಾಗ ಕರ್ನಾಟಕ ರಕ್ಷಣಾ ವೇದಿಕೆಯ ಬಗ್ಗೆ ಈ ನಾಡಿನ ಜನರಿಗೆ ಒಂದು ದೊಡ್ಡ ನಂಬಿಕೆ, ಈ ನಾಡಿನ ಜನರಿಗೆ ದೊಡ್ಡ ನಂಬಿಕೆ. ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ನವರು ನಮ್ಮ ನಾಡಿನ ಪರವಾಗಿ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಜೊತೆಯಲ್ಲಿ ಇರುತ್ತೆ ಅನ್ನುವ ನಂಬಿಕೆ ಏಳೂವರೆ ಕೋಟಿ ಕನ್ನಡಿಗರಿಗಿರುವಂತ ನಂಬಿಕೆ. ಆ ನಂಬಿಕೆಯಿಂದಲೇ ಇವತ್ತಿಡೀ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲಿ ಈ ತರ ಕನ್ನಡದ ದೀಕ್ಷಾ ಪ್ರತಿಜ್ಞಾ ಕಾರ್ಯಕ್ರಮದ ಮುಖಾಂತರ ಐವತ್ತು ಸಾವಿರ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಯಂ ಸೇವಕರಿಗೆ ಕನ್ನಡ ದೀಕ್ಷಾ ಪ್ರತಿಜ್ಞಾ ಕಾರ್ಯಕ್ರಮ ಮಾಡಬೇಕು, ಆ ಯುವಕರನ್ನ ಹೋರಾಟದ ಹಾದಿಗೆ ತರಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿಯಿಂದ ಮೂವತ್ತೊಂದು ಜಿಲ್ಲೆಯಲ್ಲೂ ಇಂಥದ್ದೊಂದು ಕಾರ್ಯಕ್ರಮಗಳು ನಡೀತಾ ಹೋಗುತ್ತೆ. ಬೀದರಿನ ಕಟ್ಟ ತುದಿಯಿಂದ ಚಾಮರಾಜನಗರದ ಕಟ್ಟ ತುದಿಯವರೆಗೂ ಇಂಥ ಕಾರ್ಯಕ್ರಮಗಳು ನಡಿಬೇಕು ಅನ್ನುವ ತೀರ್ಮಾನ ಕರ್ನಾಟಕ ರಕ್ಷಣಾ ವೇದಿಕೆಯ ತೀರ್ಮಾನ. ಹಾಗಾಗಿ ನಾನು ನಮ್ಮ ಸುರೇಶ್ ಮತ್ತು ದೀಪುಗೆ ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ, ನೀವು ಕಾರ್ಯಕ್ರಮಕ್ಕೆ ಕರೆಯಿದ್ರೆ ನಾನು ಬರೋದಿಲ್ಲ, ನನಗೆ ಬೇಕಾಗಿರೋದು ಈ ಕಾರ್ಯಕ್ರಮ, ಈ ಕಾರ್ಯಕ್ರಮ ಬೇಕು ನನಗೆ. ಈ ನೆಲದ ಯುವಕರಿಗೆ ಅವರ ರಕ್ತನಾಡಿಗಳಲ್ಲಿ ಕನ್ನಡದ ಕಿಚ್ಚನ್ನ, ಕನ್ನಡದ ಸ್ವಾಭಿಮಾನದ ಹುಚ್ಚನ್ನ, ಕನ್ನಡದ ಸ್ವಾಭಿಮಾನದ ಕಾಳಜಿಯನ್ನ, ಕನ್ನಡದ ಸಂಭ್ರಮವನ್ನ, ಸಡಗರವನ್ನ ಈ ರೀತಿಯಲ್ಲಿ ನಾವು ತುಂಬಬೇಕಾಗಿದೆ, ಈ ರೀತಿಯಲ್ಲಿ ಹಾಕಬೇಕಾಗಿದೆ. ನೋಡ್ತಾ ಇದ್ದೀವಿ ನಾವು ಇವತ್ತು ಯಾವ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಮೊನ್ನೆ ಪೂಜ್ಯರು ಹೇಳ್ತಾ ಇದ್ರು, ಇವತ್ತು ಮೂರು ಗಂಟೆ ಮೂರುವರೆ ಆಯ್ತು, ಯಾರೂ ಊಟ ಮಾಡಿಲ್ಲ, ಯಾರೂ ಊಟ ಮಾಡಿಲ್ಲ. ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನನ್ನ ಬಂಧಿಸಿ ತಗೊಂಡೋಗಿ ಜೈಲಲ್ಲಿ ಇಟ್ಟಿದ್ರು. ನಿಮಗೆಲ್ಲ ಗೊತ್ತಿದೆ, ನಿಮಗೆಲ್ಲ ಗೊತ್ತಿದೆ. ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಆ ಹೋರಾಟಕ್ಕೆ ನೀವೆಲ್ಲ ಬಂದಿದ್ರಿ. ಅವತ್ತು ಇಡೀ ಬೆಂಗಳೂರಿನ ಆಂಗ್ಲ ಫಲಕಗಳು ಪುಡಿ ಪುಡಿ ಆದಂತ ದಿವಸ. ಇವತ್ತು ಇಡೀ ಕರ್ನಾಟಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಕಡ್ಡಾಯ ಅನ್ನುವ ಕಾಯ್ದೆ ಬಂದಂತ ದಿವಸ ಡಿಸೆಂಬರ್ ಇಪ್ಪತ್ತೇಳು. ನನ್ನ ಹದಿನಾರು ದಿವಸ ನನ್ನ ಜೊತೆಗೆ ಅನೇಕ ನಮ್ಮ ಸಣ್ಣೀರಪ್ಪನಿಂದ ಹಿಡಿದು ಅನೇಕ ಜನರನ್ನ ಬಂಧಿಸಿ ಜೈಲಿಗೆ ಕಳಿಸಿರು. ಅವರು ಎಲ್ಲರನ್ನು ಬೇಲೆ ಮೇಲೆ ನಾನು ಹೊರಗಡೆ ಕಳಿಸ್ದೆ, ಆದರೆ ನನಗೆ ಬೇಲ್ ಕೊಡ್ಲಿಲ್ಲ, ನನಗೆ ಬೇಲ್ ಕೊಡ್ಲಿಲ್ಲ. ನನ್ನ ಎರಡು ದಿವಸ ಪ್ರತ್ಯೇಕವಾದಂಥ ಸೆಲ್ಲಲ್ಲಿ, ಪ್ರತ್ಯೇಕವಾದ ಜೈಲ್ ಕೊಠಡಿಯಲ್ಲಿ ನನ್ನ ಕೂಡ ಹಾಕಿ ಎರಡು ದಿವಸ ಊಟ ಕೊಡ್ಲಿಲ್ಲ, ತಿಂಡಿ ಕೊಡ್ಲಿಲ್ಲ, ಕುಡಿಲಿಕ್ಕೆ ಒಂದು ಬಾಟಲ್ ನೀರು ಸಹ ಕೊಡ್ಲಿಲ್ಲ. ಈ ದರಿದ್ರ ವ್ಯವಸ್ಥೆ, ಈ ದರಿದ್ರ ವ್ಯವಸ್ಥೆ. ನಾನು ಕನ್ನಡಕ್ಕಾಗಿ ಜೈಲಿಗೆ ಹೋಗಿದ್ದೆ. ಇವರಂಗೆ ಆಸ್ತಿ ಲೂಟಿ ಮಾಡಿ, ಸರ್ಕಾರದ ಹಣ ಲೂಟಿ ಮಾಡಿ ಜೈಲಿಗೆ ಹೋಗಿರ್ಲಿಲ್ಲ. ನನ್ನ ತಾಯ್ನಾಡಿನ ನೆಲಕ್ಕಾಗಿ ಜೈಲಿಗೆ ಹೋಗಿದ್ದೆ, ನನ್ನ ತಾಯ್ನಾಡಿನ ಭಾಷೆಗಾಗಿ ಜೈಲಿಗೆ ಹೋಗಿದ್ದೆ. ನನ್ನ ಎರಡು ದಿವಸ ನನ್ನ ಕೂಡ ಹಾಕಿ ಜೈಲಲ್ಲಿ ಒಂದು ಒಂದು ಹನಿ ನೀರು ಕೊಡ್ದಂಗೆ ನೋಡ್ಕೊಳ್ಳುವಂತ ಈ ಭ್ರಷ್ಟ ವ್ಯವಸ್ಥೆಗೆ, ಭ್ರಷ್ಟ ವ್ಯವಸ್ಥೆ ಮುಂದೆ ನಾವು ಒಂದಿನ ಉಪವಾಸ ಇದ್ರೂ ಸಹ ಯಾವನ್ಗೂ ತಲೆ ತಗ್ಗಿಸ್ಬಾರ್ದು, ಯಾವನ್ಗೂ ತಲೆ ತಗ್ಗಿಸ್ಬಾರ್ದು. ಕನ್ನಡದ ವಿಚಾರ ಬಂದ್ರೆ, ಕನ್ನಡದ ವಿಚಾರ ಬಂದ್ರೆ ನಮ್ ತಲೆ ಹೋಗ್ಲಿ, ಇಲ್ಲ ತಲೆ ತೆಗೆಯೋದಾಗ್ಲಿ, ರಾಜಿ ಆಗಬಾರ್ದು, ರಾಜಿ ಆಗಬಾರ್ದು. ನನಗೆ ನನಗೆ ಅನೇಕ ಸಂದರ್ಭದಲ್ಲಿ ತುಂಬಾ ಆತ್ಮೀಯರಿದ್ದಾರೆ ಸರ್ಕಾರದಲ್ಲಿ, ಈ ಸರ್ಕಾರದಲ್ಲೂ ಇದ್ದಾರೆ, ಹಿಂದಿನ ಸರ್ಕಾರದಲ್ಲೂ ಇದ್ದಾರೆ. ಚುನಾವಣೆ ಬಂದಾಗ ಚುನಾವಣೆ ಬಂದಾಗ ಗೌಡ್ರೇ ಗೌಡ್ರೇ ನೀವು ನಮ್ಮ ಜೊತೆ ನಿಲ್ಬೇಕು ಅಂತಾರೆ. ಆದ್ರೆ ಅದೇ ಮುಟ್ಟಾಳ್ರು, ಅದೇ ಮೂರ್ಖರು ನನ್ನ ಹದಿನಾರು ಕೇಸ್ ಹಾಕಿ ಹದಿನಾರು ದಿವಸ ಜೈಲಿಗೆ ಕಳಿಸಿರು.
ನಾನು ಯಾವ ಜೈಲು, ಯಾವ ಕೇಸು, ಯಾವ ಕೋರ್ಟ್ ಕಟ್ಕಟ್ಟೆ ಯಾವುದಕ್ಕೂ ಯಾವತ್ತೂ ಎದುರುದು ಮಗ ಅಲ್ಲ, ಯಾವತ್ತೂ ಎದುರೋ ಮಗ ಅಲ್ಲ. ಇನ್ನೂ ನೂರು ಕೇಸ್ ಹಾಕಿರು, ಇನ್ನೂ ನೂರು ಸಲಿ ಜೈಲಿಗೆ ಕಳ್ಸಿರು, ನನ್ನ ರಕ್ತ ನಾಡಿಗಳು ಕನ್ನಡ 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 ಅಂತವೇ, ಕನ್ನಡ ಅಂತವೇ. ಯಾರು ಯಾರು ಬೆಳಗ್ಗೆ ಎದ್ದಾಗ, ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ದೇವರ ಮುಂದೆ ಪ್ರಾರ್ಥನೆ ಮಾಡುವಾಗ, ಭಗವಂತ ನನಗೆ ಆಸ್ತಿ ಕೊಡು, ಅಂತಸ್ತು ಕೊಡು ಅಂತ ಹೇಳಿ ಕೇಳುವ ಕಾಲಘಟ್ಟದಲ್ಲಿ ನಾನು ಕೇಳ್ತೀನಿ, ನಾನು ಭಗವಂತನ ಕೇಳ್ತೀನಿ, ನನಗೆ ಕಾಯಿಲೆ ಕಷಾಯ ಕೊಟ್ಟು ನನ್ನ ಸಾಯಿಸ್ಬೇಡಪ್ಪ, ಈ ಕನ್ನಡದ ಹೋರಾಟದಲ್ಲಿ ನನ್ನ ಸಾಯಿಸ್ಬಿಡು, ನನ್ನ ಸಾಯಿಸ್ಬಿಡು, ವೀರ ಸ್ವರ್ಗ ಕನ್ನಡದಿಂದ ನನಗೆ ಸಿಗ್ಬೇಕು ಅಂತ ಹೇಳಿ ಬೆಳಗ್ಗೆ ಎದ್ರೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೇನೆ. ಅದು ನನ್ನ ತಾಕತ್ತು, ಅದು ನನ್ನ ಕನ್ನಡದ ತಾಕತ್ತು, ಅದು ಈ ನೆಲದ ಮಣ್ಣಿನ ತಾಕತ್ತು. ಹಾಗಾಗಿ ಬಂಧುಗಳೇ, ಇವತ್ತು ನೀವೆಲ್ಲ ಭಾರಿ ಕಷ್ಟ ಬಿದ್ದು ಎಲ್ಲ ಹದಿನೈದು ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿಯಾದ್ರಿ. ಬೇರೆ ಜಿಲ್ಲೆಗಳಿಂದ ನಮ್ಮ ರಾಜ್ಯ ಮುಖಂಡರುಗಳು, ಜಿಲ್ಲಾ ಅಧ್ಯಕ್ಷರುಗಳು ಈ ಭಾಗದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲ ಮೆರವಣಿಗೆಯಿಂದ ಬರುವಾಗ ಹೇಳ್ತಾ ಇದ್ರು, ನಾವು ಸಹ ನಾವು ಸಹ ಈ ಬೆಳಗಾವಿಯನ್ನೇ ಮಾದರಿಯಾಗಿ ಇಟ್ಕೊಂಡು ಇಂಥದೊಂದು ಕಾರ್ಯಕ್ರಮವನ್ನ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾಡ್ತೀವಿ, ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾಡ್ತೀವಿ. ಸಾರ್ಥಕವಾಯಿತು ಬೆಳಗಾವಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕ್ರಮವನ್ನ ಕಣ್ತುಂಬಿಕೊಂಡು ಒಂದು ಮಾತನ್ನ ಅವರೆಲ್ಲ ಹೇಳ್ತಾ ಇದ್ರು ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ನಾನು ಬಹುಶಃ ಒಂದು ಹನ್ನೆರಡೂವರೆ ಹನ್ನೆರಡೂವರೆ ಒಂದು ಗಂಟೆಗೆ ನಾನು ನಿನ್ನೆ ರಾತ್ರಿ ಮಲ್ಕೊಂಡೆ, ಮತ್ತೆ ಮೂರು ಗಂಟೆಗೆ ಎದ್ದೆ. ಹೇಳದೆ ಒಂಥರ ಸಡಗರ, ಅದೇನೋ ಗೊತ್ತಿಲ್ಲ, ಬೆಳಗಾವಿ ಕಡೆ ಓಡಬೇಕು ಅಂದ್ರೆ ರಾತ್ರಿ ನಿದ್ದೆ ಬರಕ್ಕಿಲ್ಲ, ಏನೋ ಒಂಥರ ಸಡಗರ, ಏನೋ ಒಂಥರ ಸಂಭ್ರಮ.
ಹಾಗಾಗಿ ನಾವೆಲ್ಲ ಮೂರು ಗಂಟೆಗೆ ಎದ್ದು ಬೆಳಗಾವಿ ಕಡೆ ಹೊರಟಂಥದ್ದು. ಹಾಗಾಗಿ ಇವತ್ತು ಕರ್ನಾಟಕದ ಅನೇಕ ಸಮಸ್ಯೆಗಳು ನಮ್ಮ ಕಣ್ಮುಂದೆ ಇದೆ. ನಾವು ನಮ್ಮನ್ನು ಆಳುವ ಪ್ರಭುಗಳನ್ನ, ನಮ್ಮ ಆಳುವ ಸರ್ಕಾರಗಳನ್ನ, ನಮ್ಮ ಆಳುವ ರಾಜಕಾರಣಿಗಳನ್ನ ಇಟ್ಕೊಂಡು ಏನಾದರೂ ಕನ್ನಡ, ಕರ್ನಾಟಕ, ಕನ್ನಡಿಗ ಉದ್ಧಾರ ಆಗ್ತಾನೆ ಅಂದ್ರೆ ಆ ನಂಬಿಕೆ ಏನಾದರೂ ಇಟ್ಟಿದ್ರೆ ಆ ನಂಬಿಕೆಯನ್ನ ದಯವಿಟ್ಟು ಇಟ್ಕೋಬೇಡಿ, ಇಟ್ಕೋಬೇಡಿ. ಈ ನಾಡು, ಈ ಗಡಿ, ಈ ನೆಲ, ಈ ಜಲ, ಕನ್ನಡಿಗರ ಬದುಕು ಇಲ್ಲೇನಾದ್ರೂ ಉಳಿಯುತ್ತೆ ಅಂದ್ರೆ ನಿಮ್ಮಂಥ ಹುಲಿಗಳ ಹೋರಾಟದಿಂದ, ನಿಮ್ಮಂಥ ಹುಲಿಗಳ ಹೋರಾಟದಿಂದ ಹೊರತು ಯಾವ ರಾಜಕೀಯ ಶಕ್ತಿಗಳಿಂದ ಅಲ್ಲ ಅನ್ನೋದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ನನಗೆಲ್ಲ ಜೈಲು ತೋರಿಸಿರು, ನೂರಾರು ಕೇಸ್ ಹಾಕಿರು. ಇವತ್ತು ನನ್ನ ಮೇಲೆ ನಲವತ್ತೆರಡು ಕೇಸ್ ಇದೆ, ನಲವತ್ತೆರಡು ಕೇಸ್ ಇದೆ. ದಿನ ಕೋರ್ಟ್ ಕಟ್ಕಟ್ಟೆಯಲ್ಲಿ ಹೋಗಿ ನಿಂತ್ಕೋತೀನಿ. ಆದರೂ ನನಗೊಂದು ಸಣ್ಣ ಸಣ್ಣ ಬೇಸರ ಇಲ್ಲ, ಬೇಜಾರ ಇಲ್ಲ. ದಿನನಿತ್ಯ ನನ್ನ ಕನ್ನಡದ ಕಾಯಕ ಹಗಲು ರಾತ್ರಿ ನಡೀತಾ ಹೋಗುತ್ತೆ. ಹಾಗಾಗಿ ಯಾಕೆ ಅಂದರೆ ನನಗೆ ಈ ವೇದಿಕೆಗೆ ಯಾವ ಮಂತ್ರಿಗಳು ಬರ್ತಾರೋ ಬರಲ್ವೋ ನನಗೆ ಅದು ಗೊತ್ತಿಲ್ಲ. ಆದರೆ ಈ ಎರಡು ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲಿ ಬಂದು ಕೂತಿದಾರಲ್ಲ, ಇನ್ಯಾರು ಬರ್ದಿದ್ರು ಬರ್ದಿದ್ರು ಬೇಕಾಗಿಲ್ಲ, ಬೇಕಾಗಿಲ್ಲ, ತಲೆ ಕೆಡಿಸ್ಕೋಬೇಡಿ. ಅವರು ಕನ್ನಡ ಕಟ್ಟೋರು ಯಾರು ಅಂದರೆ ಇವರು ಇವರು ಅವ್ರಿಗೆ ಇಂಜಿನಿಯರಿಂಗ್ ಕಾಲೇಜು ಮಾಡಬೇಕು, ಮೆಡಿಕಲ್ ಕಾಲೇಜು ಮಾಡಬೇಕು, ಇನ್ನಷ್ಟು ಹಣ ಗಳಿಸ್ಬೇಕು ಅನ್ನುವ ಯಾವ ಕಾಳಜಿ ಇಲ್ಲದೆ ಕನ್ನಡ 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 ಅಂತ ಹೇಳಿ ಕನ್ನಡವನ್ನೇ ಮಂತ್ರ ಶಕ್ತಿಯಾಗಿ ಮಾಡಿಕೊಂಡಿರುವಂಥ ಪೂಜ್ಯರು ಈ ವೇದಿಕೆಗೆ ಬಂದು ಕೂತ್ರಲ್ಲ, ನಿಮಗೆ ಕೋಟಿ ಕೋಟಿ ನಮನಗಳು. ಹಾಗಾಗಿ ಬಂಧುಗಳೇ, ಇವತ್ತು ನೋಡಿ, ಇಡೀ ನಾನು ಬಂದಾಗ ನಮ್ಮ ಮಾಧ್ಯಮದ ಗೆಳೆಯರು ಕೇಳ್ತಾ ಇದ್ರು, ನವೆಂಬರ್ ಒಂದನೇ ತಾರೀಕು ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಇಲ್ಲಿ ಕರಳ ದಿನವನ್ನು ಆಚರಿಸ್ತಾರೆ, ಗೌಡ್ರೆ ಅದಕ್ಕೇನಾದ್ರೂ ಒಂದು ಕಡಿವಾಣ ಹಾಕ್ಬೇಕಲ್ಲ ಅಂತೇಳಿ ಹೇಳ್ತಾ ಇದ್ರು. ನೀವೆಲ್ಲ ಒಂದು ಪ್ರತಿಜ್ಞೆ ಮಾಡ್ಬಿಡಿ. ಇವತ್ತು ಏನು ಪ್ರತಿಜ್ಞೆ ಮಾಡಿದ್ರಲ್ಲ, ನವೆಂಬರ್ ಒಂದನೇ ತಾರೀಕು ಪ್ರತಿಜ್ಞೆ ಮಾಡಿ, ಯಾವನಾದ್ರೂ ಅವತ್ತು ಕರಳ ದಿನವನ್ನು ಆಚರಿಸಿರೆ ನೀವು ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಸುಮ್ಮನೆ ಬಿಡಬಾರ್ದು. ನೀವೆಲ್ಲ ನೀವೆಲ್ಲ ಜೈಲಲ್ಲಿ ಹೋಗಿ ಕುತ್ಕೊಂಡ್ರು ಚಿಂತೆ ಇಲ್ಲ, ಬಿಡಿಸ್ಕೊಂಬರೋಕ್ ನಾನಿದ್ದೀನಿ, ಬಿಡಿಸ್ಕೊಂಬರೋಕ್ ನಾನಿದ್ದೀನಿ.
ಬಿಡ್ಸ್ಕೊಂಬರಕ್ ನಾನಿದ್ದೀನಿ. ಯಾವನಿಗೂ ಹೆದರಬೇಡಿ. ಅವನು ಎಂ ಎಸ್ ಇದ್ರೆ, ಅವನು ಮರಾಠಿ ಇದ್ರೆ ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ, ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ. ಕನ್ನಡದ ನೆಲದಲ್ಲಿ ಬದುಕೋರು ಕನ್ನಡ, ಕನ್ನಡಿಗ, ಕರ್ನಾಟಕ ಅಂತೇಳಿ ಬದುಕೋದಾದ್ರೆ ಬದುಕಿ, ಇಲ್ಲ ಅಂದ್ರೆ ಗಂಟು ಮೂಟೆ ಕಟ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗ್ಬಿಡಿ. ಫ್ರೀಯಾಗಿ ಬಸ್ ಬಿಡ್ತೀವಿ, ಫ್ರೀಯಾಗಿ ರೈಲ್ ಬಿಡ್ತೀವಿ, ಎಲ್ಲ ಫ್ರೀಯಾಗಿ ಕೊಟ್ಬಿಡ್ತೀವಿ. ನಿಮ್ ಗೊಡ್ಡು ಬೆದರಿಕೆಗೆಲ್ಲ ಬೆದ್ರೋ ಮಕ್ಕಳು ನಾವಲ್ಲ, ನಾವಲ್ಲ. ಅವರೆಲ್ಲ ಹೋದ್ರು. ಅವನ್ಯಾರೋ ಯಾರ್ಯಾರೋ ಇದ್ರು, ಒಂದಷ್ಟು ಭಾರಿ ಮೈ ಪರ್ಚ್ಕೊಂತ ಇದ್ರು. ಅವೆಲ್ಲ ಈಗ ಮಣ್ಣಲ್ಲಿ ಮಣ್ಣಾಗ್ಬಿಟ್ಟಿದ್ದಾವೆ. ಆ ಮಣ್ಣಲ್ಲಿ ಮಣ್ಣಾಗಿದ್ದಾವೆ. ಇವ್ರು ಯಾರು ಕಿತ್ತೋದವ್ರು? ಇವರು ಯಾರು? ಇವರು ಇವ್ರಿಗೆ ಹೆದರ್ತೀವ? ನವೆಂಬರ್ ಒಂದನೇ ತಾರೀಕು ಇಲ್ಲಿ ಪೊಲೀಸ್ ಯಾರಾದರೂ ಅಧಿಕಾರಿಗಳಿದ್ರೆ ನೀವೇನಾದರೂ ಅವತ್ತು ಅವ್ರಿಗೇನಾದರೂ ಕರಳ ಪ್ರತಿಭಟನೆ ಮಾಡ್ಲಿಕ್ಕೆ ಅವಶ್ಕ ಅವಕಾಶ ಕೊಟ್ರೆ ಇಡೀ ಬೆಳಗಾವಿ ಅವತ್ತು ರಣರಂಗ ಆಗುತ್ತೆ, ರಣರಂಗ ಆಗುತ್ತೆ, ರಣರಂಗ ಆಗುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ, ಅವಕಾಶ ಕೊಡಬೇಡಿ. ನನಗೇನು ವೋಟ್ ಬ್ಯಾಂಕ್ ಅಲ್ಲ, ನನಗೆ ವೋಟ್ ಬ್ಯಾಂಕ್ ಅಲ್ಲ, ನಾನು ರಾಜಕಾರಣಿ ಅಲ್ಲ, ನನಗೆ ಯಾರ ಹಂಗಿಲ್ಲ, ಯಾರ ಹಂಗಿಲ್ಲ. ನನಗೆ ಕನ್ನಡ ಅಷ್ಟೇ, ಕರ್ನಾಟಕ ಅಷ್ಟೇ, ನನ್ನ ಕನ್ನಡಿಗರ ಅಷ್ಟೇ, ಅವರಷ್ಟೇ. ಇವರೆಲ್ಲ ನನಗೆ ಲೆಕ್ಕಕ್ಕಿಲ್ಲ, ಲೆಕ್ಕಕ್ಕಿಲ್ಲ. ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗ್ಲಿ ಎಲ್ಲ. ಯಾವನಾದ್ರೂ ಕನ್ನಡ ಸುದ್ದಿಗೆ ಬಂದ್ರೆ ಮಾನ ಉಳ್ಸೋಕಿಲ್ಲ, ಮಾನ ಉಳ್ಸೋಕಿಲ್ಲ. ನಮಸ್ತೆ ಕನ್ನಡಿಗರೇ.